ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ರಾಘು ಮತ್ತು ಜಾನ್ಸಿ ಇವರನ್ನ ಕೂಡ ದೂರ ಮಾಡಬೇಕು ಅಂತ ಅಂದ್ಕೊಂಡ ಅನಿತಾ ಪ್ರಯತ್ನ ವಿಫಲವಾಗಿದೆ. ಕೊನೆಗೂ ಇಲ್ಲಿ ಜಾನ್ಸಿ ಕೋಮಾಯಿಂದ ಹೊರಗಡೆ ಬಂದಿದ್ದಾರೆ. ಇತ್ತ ಕಡೆ ಕೆಂಡವಾದಂಥ ರಾಘು ಅನಿತಾ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಾನ್ಸಿಗೆ ಅನಿತಾ ಆಕ್ಸಿಡೆಂಟ್ ಮಾಡ್ತಾರೆ. ನಿಜಕ್ಕೂ ಕೂಡ ಅನಿತಾ ಅನ್ಕೊಳ್ಳೋದು ರಾಘುಗೆ ಆಕ್ಸಿಡೆಂಟ್ ಮಾಡಬೇಕು, ಅವ್ನು ನನಗೆ ಅನ್ಯಾಯ ಮಾಡ್ದ, ಮೋಸ ಮಾಡ್ದ, ನನಗೆ ಸಿಗದಿರೋನು ಜಾನ್ಸಿಗೂ ಕೂಡ ಸಿಗಬಾರ್ದು ಅಂತ. ಅದೇ ಕಾರಣಕ್ಕೆ ರಾಘುಗೆ ಆಕ್ಸಿಡೆಂಟ್ ಮಾಡಬೇಕು ಅಂತ ಬರ್ತಾರೆ. ಆದರೆ ರಾಘುನ ಕಾಪಾಡಿ ಈ ಕಡೆ ಜಾನ್ಸಿ ತನ್ನ ಪ್ರಾಣ ತ್ಯಾಗವನ್ನು ಮಾಡೋದಕ್ಕೆ ಮುಂದಾಗ್ತಾಳೆ. ಈ ಕಡೆ ಯಾರ ಸತ್ರು ಏನು ಇಬ್ಬರು ಒಂದಾಗೋದಿಲ್ಲ ಅನ್ನೋ ಒಂದು ಖುಷಿ ಅನಿತಾಗಿರುತ್ತೆ. ಈ ಕಡೆ ಜಾನ್ಸಿ ನಿಜಕ್ಕೂ ಕೂಡ ಸಾವು ಬದುಕಿನ ನಡುವೆ ಹೋರಾಟವನ್ನು ಮಾಡ್ತಿರ್ತಾಳೆ. ಇದೇ ಒಂದು ಟೈಮಲ್ಲಿ ಖಂಡಿತ ದೇವರ ಬೆಂಬಲ ಇರಬೇಕು ಅನ್ನೋ ಕಾರಣಕ್ಕೆ ರಾಮಾಚಾರಿ ರಾಘುವನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನದಲ್ಲಿ ರಾಘು ರಾಮಾಚಾರಿ ಏನೇನು ಹೇಳಿದ್ರು ಎಲ್ಲ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡ್ತಾರೆ. ಕೊನೆಗೂ ಇಲ್ಲಿ ರಾಘುವಿನ ಒಂದು ಪ್ರಾರ್ಥನೆಗೆ ದೇವರ ಫಲ ಸಿಕ್ಕೇ ಬಿಡುತ್ತೆ. ಕೊನೆಗೂ ಆ ಒಂದು ಪ್ರಸಾದವನ್ನು ತಗೊಂಡು ಇಲ್ಲಿ ಹಾಸ್ಪಿಟಲ್ಗೆ ಬರ್ತಿದ್ರೆ ಆಲ್ರೆಡಿ ಇಲ್ಲಿ ಡಾಕ್ಟರ್ ಬಂದಿದ್ದ ಸಂಪತ್ ಕುಮಾರ್ ಅವರ ಹತ್ರ ನಾವೇನೂ ಕೂಡ ಮಾಡೋಕ್ಕಾಗೋದಿಲ್ಲ, 24 ಗಂಟೆ ಆಯಿತು, ಅವರ ಒಂದು ಹಾರ್ಟ್ ರೇಟ್ ಕೂಡ ಕಡಿಮೆ ಆಗ್ತದೆ, ಖಂಡಿತ ನಾವು ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಏನೂ ಕೂಡ ಮಾಡ್ತಿರೋ ಪರಿಸ್ಥಿತಿಗೆ ಜಾರ್ಬಿಟ್ಟಿದ್ದೀವಿ, ಅವರು ಕೋಮಾ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ, ಇನ್ನೇನು ಅವರ ನೀವು ಕರ್ಕೊಂಡು ಹೋಗಬೇಕಾಗತ್ತೆ ಮನೆಗೆ, ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಇಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದ ಕುಸಿದು ಹೋದಂತಹ ಸಂಪತ್ ಕುಮಾರ್ ಅವರು ದೇವರ ಮುಂದೆ ದಯವಿಟ್ಟು ದೇವರನ್ನ ನಮ್ಮ ಮೊಮ್ಮಕ್ಕಳನ್ನ ಕಾಪಾಡು ಅಂತ ಹೇಳಿ ಕೇಳ್ಕೊತಿದ್ದಾರೆ. ಅದರ ನಡುವೆ ರಾಘು ಅಲ್ಲಿಗೆ ಬರ್ತಾರೆ. ತಾತ ಕೊನೆಗೂ ಜಾನ್ಸಿ ಮೇಡಮ್ ಅವರು ಬದುಕೆ ಬದುಕ್ತಾರೆ, ದೇವರ ಆಶೀರ್ವಾದ ಸಿಕ್ಕಿದೆ, ಖಂಡಿತ ಈ ಪ್ರಸಾದ ಹಚ್ಚಿದ ತಕ್ಷಣ ಜಾನ್ಸಿ ಮೇಡಮ್ ಹುಷಾರಾಗ್ಬಿಡ್ತಾರೆ ಅಂತ ರಾಘು ಹೇಳ್ತಿದ್ದಾರೆ. ಎಲ್ಲಿಂದನಪ್ಪ ಹುಷಾರಾಗೋದು, ಡಾಕ್ಟರ್ ಆಲ್ರೆಡಿ ಬಂದು ಹೇಳಿಬಿಟ್ರು ಜಾನ್ಸಿ ಕೋಮಾಗೆ ಹೋಗ್ಬಿಟ್ಟಿದ್ದಾಳೆ, ಇನ್ನು ನಾವು ಅವಳನ್ನ ಕಳ್ಕೊಂಡ್ಬಿಟ್ವಿ ಅಂತ ಹೇಳ್ತಿದ್ದಾರೆ. ಇಲ್ಲ ತಾತ, ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ರಾಘು ಹೇಳ್ತಾರೆ. ಈ ಕಡೆ ರಾಮಾಚಾರಿಗೂ ಅಚ್ಚರಿ ಆಗುತ್ತೆ, ಏನದು ದೇವರ ಬೆಂಬಲ ಸಿಕ್ಕಿದೆ ಆದರೆ ಈ ರೀತಿ ಆಗ್ತಿದೆಯಲ್ಲ ಅಂತ. ಈ ಕಡೆ ರಾಘು ಇಲ್ಲ, ನನ್ನ ಜಾನ್ಸಿ ಮೇಡಮ್ಗೆ ಏನೂ ಆಗೋದಿಲ್ಲ, ನನ್ನ ಜಾನ್ಸಿ ಮೇಡಮ್ ನನ್ನನ್ನು ಬಿಟ್ಟು ಹೋಗೋದಕ್ಕೆ ಸಾಧ್ಯ ಇಲ್ಲ, ಅವ್ರು ನನಗೆ ಮಾತು ಕೊಟ್ಟಿದ್ದಾರೆ, ಇಡೀ ಜೀವನ ನನ್ನ ಜೊತೆಗಿರ್ತೀನಿ ಅಂತ ನನಗೆ ಮಾತು ಕೊಟ್ಟು ಅವರ ಮಾತನ್ನು ಮೀರೋದಿಲ್ಲ, ಖಂಡಿತ ನನ್ನ ಜಾನ್ಸಿ ಮೇಡಮ್ ಚೆನ್ನಾಗಿರ್ತಾರೆ, ಅವ್ರಿಗೆ ಏನೂ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಡಾಕ್ಟರ್ ಬಂದಿದ್ದ, ಇಲ್ಲಿ ಏನು ಗಲಾಟೆ ಮಾಡ್ತಿದ್ರ ಅಂದಾಗ ಡಾಕ್ಟರ್ ನನ್ನ ಜಾನ್ಸಿ ಮೇಡಮ್ ಚೆನ್ನಾಗಿರ್ತಾರೆ, ಯಾಕಂದರೆ ದೇವ್ರು ನನಗೆ ಪ್ರಸಾದ ಕೊಟ್ಟಿದ್ದಾನೆ ಅಂದಾಗ ನೋಡಿ ನನ್ನ ಮಾತನ್ನು ಕೇಳಿ ನಾನು ಡಾಕ್ಟರ ನೀವು ಡಾಕ್ಟರ, ನಾವು ಆಲ್ರೆಡಿ ಅವರನ್ನು ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಟ್ವಿ, ಬಟ್ ನಮ್ಮ ಪ್ರಯತ್ನ ಯಾವುದು ಕೂಡ ಫಲಿಸಲಿಲ್ಲ, ಯಾಕಂದರೆ ಅವರು ಮೆಡಿಸಿನ್ಗೆ ಸ್ಪಂದಿಸಲಿಲ್ಲ, ಕೋಮಾಗೆ ಜಾರಿದ್ರು. ನಿಜ ಹೇಳಬೇಕು ಅಂದರೆ ಅವರ ಹಾರ್ಟ್ ರೇಟ್ ಕೂಡ ಕಡಿಮೆ ಆಗ್ತದೆ, ವೆಂಟಿಲೇಟರನ್ನು ತೆಗೆದುಬಿಟ್ರೆ ಅವರು ಬದುಕುಳಿಯೋದೇ ಇಲ್ಲ, ವೆಂಟಿಲೇಟರಲ್ಲಿ ಅವರು ಉಸಿರಾಡ್ತಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ರಾಘು ಕಿರ್ಚಾಡ್ತಾರೆ. ನಿಜಕ್ಕೂ ಅವರನ್ನು ನೋಡಿದ ಡಾಕ್ಟರ್ಗೆ ಕೋಪ ಬಂದ್ಬಿಡುತ್ತೆ. ಬನ್ನಿರಿ ತೋರಿಸ್ತೇನೆ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ ನಿಮಗೆ ಅಂತ ಹೇಳಿ ರಾಘುನ ಕರ್ಕೊಂಡು ಬರ್ತಾರೆ. ರಾಘುನ ಕರ್ಕೊಂಡು ಬಂದಿದ್ದೆ ಝಾನ್ಸಿ ಪರಿಸ್ಥಿತಿಯನ್ನು ತೋರಿಸ್ತಾರೆ. ನಿಜಕ್ಕೂ ಅಲ್ಲಿ ಆಕೆಯ ಹಾರ್ಟ್ ರೇಟ್ ಕಡಿಮೆ ಆಗ್ತಾನೆ ಇದೆ, ಕಡಿಮೆ ಆಗ್ತಾನೆ ಇದೆ, ಝೀರೋಗೆ ಬಂದುಬಿಡ್ತು ಅಂತ ಹೇಳ್ಬೋದು. ಅದನ್ನು ನೋಡಿದ್ದೆ ರಾಘು ಕಿರ್ಚಾಡ್ಬಿಡ್ತಾರೆ. ಇಲ್ಲ, ನನ್ನ ಝಾನ್ಸಿ ಮೇಡಮ್ ನನ್ನಿಂದ ದೂರ ಹೇಗೆ ಹೋಗ್ತಾರೆ, ದೇವ್ರೇ ಇಲ್ವಾ ಹಾಗಿದ್ರೆ ಈ ಪ್ರಸಾದ ಯಾತಕ್ಕೆ, ಹಾಗಿದ್ರೆ ದೇವರು ಭಗವಂತ ನಂಗೆ ಮೋಸ ಮಾಡಿಬಿಟ್ನಾ, ಇಲ್ಲ ನನ್ನ ಝಾನ್ಸಿ ಮೇಡಮೇ ನನ್ನ ಬದುಕಲ್ಲಿ ಬದುಕಿಲ್ಲ ಅಂದರೆ ನನ್ನ ಜೀವನ ಏನಿರುತ್ತೆ, ನನ್ನ ಜೀವನನೇ ಶೂನ್ಯ. ಇಲ್ಲ ಝಾನ್ಸಿ ಮೇಡಮ್ ಇಲ್ಲದೆ ನಾನು ಯಾವುದೇ ಕಾರಣಕ್ಕೂ ಕೂಡ ಬದುಕುಳಿಯೋದಕ್ಕೆ ಸಾಧ್ಯನೇ ಇಲ್ಲ, ಇನ್ನು ಮುಂದೆ ಆ ದೇವ್ರಿಗೂ ಕೂಡ ಕೈ ಮುಗಿಯೋದಿಲ್ಲ ಅಂತ ಹೇಳಿ ಸಿಡಿದೇಳ್ತಿರ್ತಾರೆ. ಇದ್ದ ಕಡೆ ಅನಿತಾ ತುಂಬ ಖುಷಿ ಖುಷಿಯಿಂದ ಊಟ ಮಾಡ್ತಿರ್ತಾಳೆ. ಅದನ್ನು ನೋಡಿದೆ ಅಪ್ಪ ಅಮ್ಮ ಅಣ್ಣಂಗೆ ತುಂಬ ಅಂದರೆ ತುಂಬ ಶಾಕ್ ಆಗುತ್ತೆ. ಏನಪ್ಪ ಇದು, ಅನಿತಾ ನಿನ್ನೆ ತಾನೇ ಆ ರೀತಿ ಇದ್ಲು, ಇವತ್ತು ಹೇಗೆ ಈ ರೀತಿ ಆರಾಮಾಗಿರೋಕ್ಕೆ ಸಾಧ್ಯ ಅಂತ. ಅದೇ ಕಾರಣಕ್ಕೆ ಅನಿತಾಳನ್ನು ಕೂಡ ಪ್ರಶ್ನೆ ಮಾಡ್ತಾರೆ, ಏನಮ್ಮ ಇದೆಲ್ಲ ಏನಾಯಿತು, ಯಾಕೆ ರೀತಿ ಇದೆಯಾ, ಇಷ್ಟು ಆರಾಮಾಗಿ ಹೇಗಿರೋಕ್ಕೆ ಸಾಧ್ಯ ಅಂದಾಗ ನಿನ್ನೆ ಎಲ್ಲ ಬೇಜಾರಿತ್ತು, ಆದರೆ ಇವತ್ತು ರಾಘು ಮತ್ತು ಝಾನ್ಸಿ ದೂರ ಆಗ್ತಿದ್ದಾರೆ. ಆಕ್ಸಿಡೆಂಟ್ ಆದಂತಹ ಝಾನ್ಸಿ ಕೊನೆಯ ಹೆಸರು ಎಳಿತಿದ್ದಾರೆ, ಅದೇ ಕಾರಣಕ್ಕೋಸ್ಕರನೇ ಇಷ್ಟು ಖುಷಿಯಿಂದ ಸಂಭ್ರಮದಿಂದ ತಿಂತಿದ್ದೀನಿ ಅಂತ ಹೇಳಿದಾಗ ಅಪ್ಪ ಅಮ್ಮ ಅಣ್ಣಂಗೆ ತುಂಬಾ ಗಾಬರಿ ಆಗುತ್ತೆ. ಎಂದು ಕೂಡ ಯಾವತ್ತೂ ಅನಿತಾ ಇಷ್ಟು ಮಟ್ಟಿಗೆ ನಡ್ಕೊಂಡಿದ್ದವಳಲ್ಲ, ಆದರೆ ಇವತ್ತು ಈ ರೀತಿ ನಡ್ಕೋತಿದ್ದಾಳೆ ಅಂದರೆ ಯಾಕೆ, ನಿಜಕ್ಕೂ ಕೂಡ ಇವಳ ನಡವಳಿಕೆ ನನಗೆ ಭಯಾನಕವಾಗಿದೆ ಅಂತ ಹೇಳಿ ಅಪ್ಪ ಅಮ್ಮ ಅಣ್ಣ ಮಾತನಾಡ್ಕೋತಾರೆ. ನಾವು ಇವಳನ್ನು ಮುದ್ದು ಮಾಡಿ ಬೆಳೆಸೋದೇ ತಪ್ಪಾಗೋಯ್ತಾ, ಏನು ಮಾಡೋದು ಈಗ ಅಂದಾಗ ಏನೂ ಮಾಡೋಕ್ಕಾಗೋದಿಲ್ಲ ಅವಳನ್ನು. ನಿಜಕ್ಕೂ ಕೂಡ ಅವಳಿಗೆ ಎಷ್ಟು ತೊಂದರೆ ಆಗುತ್ತೋ ಗೊತ್ತಿಲ್ಲ, ಆದರೆ ಅವಳಿಂದ ಬೇರೆಯವ್ರಿಗೆ ತುಂಬಾ ತೊಂದರೆ ಆಗುತ್ತೆ, ಖಂಡಿತ ನಾವು ತುಂಬಾ ನೋಡಬೇಕಾಗಿದೆ ಇನ್ನು ಅಂತ ಮಿಥುನ್ ಹೇಳ್ತಾರೆ. ಆ ಕಡೆ ಪಲ್ಲವಿನ ಗಂಡನ ಮನೆಗೆ ಹೋಗು, ಯಾಕೆ ಇಲ್ಲಿದ್ಯಾ, ಕೋಟಿಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿದ್ಯಾ ಯಾಕೆ ಅಂತ ಹೇಳಿ ತಂಗಿ ಮನೆಯವರು ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ನೀನು ಮದುವೆ ನಿಂತಾಗಲೇ ಹೋಗಬೇಕಾಗಿತ್ತು, ಬಟ್ ನಾವೇ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳಿ ಸುಮ್ಮನಾದ್ವಿ, ಈಗ ಹೊರಟ್ಬಿಡು ನಿನ್ನ ಗಂಡನ ಮನೆಗೆ ಅಂದಾಗ ನನ್ನ ಮಾತು ಉಳಿಸ್ಕೋಬೇಕಲ್ವ, ನಾನು ನನ್ನ ಮಾತು ನಡೆಯೋ ತನಕ ಖಂಡಿತ ನಾನು ಇಲ್ಲಿಂದ ಹೋಗೋದಿಲ್ಲ, ರಾಘು ಮತ್ತು ಅನಿತಾ ಮದುವೆ ಆಗಬೇಕು ಅಂತ ಹೇಳಿ ಇಲ್ಲಿ ಪಲ್ಲವಿ ಹೇಳಿದಾಗ ಏನು ಮಾತಾಡ್ತಿದ್ಯಾ ಪಲ್ಲವಿ ನೀನು, ರಾಘು ಮದುವೆ ಆಗ್ತೀನಿ ಅಂತ ಬಂದಾಗ ಮದುವೆ ಬೇಡ ಅಂತ ಹೇಳಿದ್ಯಾರು ಅನಿತಾ ತಾನೆ, ರಾಘು ಎಷ್ಟು ಮಟ್ಟ ಕೇಳ್ಕೊಂಡ, ಆದರೂ ಕೂಡ ಅನಿತಾ ನಾನು ನಿನ್ನ ಮದುವೆ ಆಗಲ್ಲ ಅಂತ ಹೇಳದಲ್ವ, ಅಂದಮೇಲೆ ಇನ್ನೇನಿದೆ, ಅವಳೇ ಹೇಳಿದ್ಲಲ್ವ ಆಲ್ರೆಡಿ ಅಣ್ಣ ಮತ್ತು ಅದಕ್ಕೆ ಜೀವನಕ್ಕೆ ನಾನು ತೊಂದರೆ ಕೊಡೋದಿಲ್ಲ, ಅವರಿಬ್ಬರು ಸಂಸಾರ ಮಾಡಬಹುದು, ಮನೆಗೆ ಹೋಗ್ಬೋದು ಅಂತ, ಇನ್ಯಾಕೆ ಇಲ್ಲಿದ್ಯಾ, ಅವಳು ಮಾತನ್ನ ಇಟ್ಕೊಂಡು ಮನೆಗೆ ಹೋಗು ಅಂತ ಹೇಳ್ತಾರೆ. ಅವರೇನಾದರೂ ನಾನು ಮನೆಗೆ ಸೇರಿಸೋದಿಲ್ಲ ಅಂದರೆ ಏನು ಮಾಡಲಿ ನಾನು ಅಂತ ಪಲ್ಲವಿ ಕೇಳಿದಕ್ಕೆ ಏನು ಮಾಡಲಿ ಅಂದರೆ ಇಲ್ಲಿ ಬಂದು ಮಾತಾಡ್ತಿದ್ಯಲ್ಲ, ಇದೇ ಮಾತುಗಳನ್ನ ಅಲ್ಲಿ ಮಾತಾಡೋ ಧೈರ್ಯವಾಗಿ ಅಂತ ಹೇಳಿ ಪಲ್ಲವಿನ ಅವ್ರ ಮನೆಗೆ ಕಳಿಸಿದಾಗ ಈ ಕಡೆ ಪಲ್ಲವಿ ತನ್ನ ಗಂಡನ ಮನೆಗೆ ಹೋಗ್ತಿದ್ದಾಗ ಈ ಕಡೆ ಅನಿತಾ ಎಲ್ಲಿಗೆ ಬಂದಿದ್ಯಾ ನೀನು, ಎಲ್ಲಿ ನಿನಗೆ ಜಾಗ ಇಲ್ಲ ಇಲ್ಲಿ ಅಂದಾಗ ನೀನೇ ಅಲ್ವಾ ಪಲ್ಲವಿ ನಿನ್ನೆ ತಾನೇ ಹೇಳಿದ್ದು ನನ್ನ ಮತ್ತೆ ಮಿಥುನ್ ಲೈಫ್ಗೆ ಅಡ್ಡಿ ಬರುವುದಿಲ್ಲ ಅಂತ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ ಹೇಳಿದೆ, ಬಟ್ ಈಗ ನಿಮ್ಮ ಅಣ್ಣನ ಜೊತೆ ನನ್ನ ಮದುವೆ ಆಗಲಿಲ್ವಲ್ಲ, ಅಂತ ಹೇಳಿದಾಗ ಅಣ್ಣನ ನೀನೇ ಅಲ್ವಾ ಮದುವೆ ಆಗೋದಿಲ್ಲ ಅಂತ ಹೇಳಿದ್ದು ಅಂದಾಗ ನಾನು ಮದುವೆ ಆಗೋದಿಲ್ಲ ಅಂದಿದ್ದು ನಿನ್ನಣ್ಣ ಆಡಿದ ನಾಟಕಕ್ಕೆ. ಆದರೆ ನಿನ್ನಣ್ಣ ನಾಟಕ ಮಾಡಿದಾನೆ ಅನ್ನೋ ವಿಷಯ ನನಗೀಗ ಗೊತ್ತಾಗಿದೆ ಅಲ್ವಾ? ಅಂದಮೇಲೆ ನಾನು ನಿನ್ನ ಅಣ್ಣನ ಮದುವೆ ಆಗಲೇಬೇಕು. ಅವನು ಬಂದು ನನ್ನ ಕ್ಷಮೆ ಕೇಳಿ ನನಗೆ ಕುತ್ತಿಗೆಗೆ ತಾಳಿ ಕಟ್ಟಿದ್ರೆ ಮಾತ್ರ ನಿನಗೆ ಇಲ್ಲಿ ಎಂಟ್ರಿ ಅಂತ ಹೇಳ್ತಾರೆ. ಈ ಕಡೆ ಮಿಥುನ್ ಅಪ್ಪ ಅಮ್ಮನೇ ಅನಿತಾ ವಿರುದ್ಧವಾಗಿ ಮಾತನಾಡ್ತಾರೆ. ನೀನು ಮಾತಾಡ್ತಿರೋದು ಸ್ವಲ್ಪ ಕೂಡ ಸರಿಯಿಲ್ಲ, ನೀನೇ ಅಲ್ವಾ ಮದುವೆ ಬೇಡ ಅಂತ ಹೇಳಿದ್ದು, ಇವಾಗ ನೋಡಿದ್ರೆ ಯಾಕೆ ರೀತಿ ಮಾತಾಡ್ತಿದ್ಯಾ ಅಂತ ಹೇಳಿದಾಗ ನೀವು ಅವ್ರ ಪರ ನಿಂತ್ಕೊಂಡ್ರೆ ಖಂಡಿತ ನಿಮ್ಮ ಮಗಳನ್ನ ನೀವು ಕಳ್ಕೊಬೇಕಾಗತ್ತೆ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಈ ಕಡೆ ಪಲ್ಲವಿ ವಾಪಸ್ ಮನೆಗೆ ಬರ್ತಾರೆ. ವಾಪಸ್ ಮನೆಗೆ ಬರ್ತಿದ್ದಾಗೇ ಮನೆಯವ್ರ ಮುಂದೆ ನಿಜಕ್ಕೂ ನನ್ನ ಅವ್ರು ಯಾರು ಮನೆಗೆ ಸೇರಿಸಲಿಲ್ಲ, ಅಣ್ಣ ಮದುವೆ ಆಗಬೇಕಂತೆ ಹಾಗೆ ಹೀಗೆ ಅಂತಾರೆ. ಈ ಕಡೆ ರಾಘು ಝಾನ್ಸಿ ಬದುಕ್ತಿದ್ದಾಗೆ ತುಂಬಾ ಖುಷಿ ಪಡ್ತಾರೆ. Because ಇನ್ನೇನು ಝಾನ್ಸಿ ತೀರಿ ಹೋದ್ಲು ಅಂತ ಅಂದ್ಕೊಂಡು ರಾಘು ಕಣ್ಣೀರು ಹಾಕಬೇಕಿದ್ರೆ ಮತ್ತೆ ಇಲ್ಲಿ ಝಾನ್ಸಿ ಉಸಿರಾಡೋಕೆ ಶುರು ಮಾಡ್ಕೋತಾಳೆ. ನನ್ನ ಝಾನ್ಸಿ ಮೇಡಮ್ ಬದುಕ್ಬಿಟ್ರು ಅಂದಾಗ ಖಂಡಿತ ನಮಗೂ ಕೂಡ ಮೆರಾಕಲ್ ಅನ್ನಿಸ್ತದೆ, ನೀವು ಹೋಗಿ ನಾವು ಅವ್ರಿಗೆ ಮೆಡಿಸಿನ್ ಕೊಟ್ಟು ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡ್ಕೋತೀವಿ ಅಂತ ಡಾಕ್ಟರ್ ಹೇಳ್ತಾರೆ. ನಂತರ ರಾಮಾಚಾರಿ ಕೂಡ ನೋಡು ರಾಘು, ಝಾನ್ಸಿ ಹುಷಾರಾಗ್ತಿದ್ದಾಳೆ, ಝಾನ್ಸಿ ತಂಗಿ ಖಂಡಿತ ಅವಳು ಎಚ್ಚರ ಆದಮೇಲೆ ನನಗೆ ಇನ್ಫಾರ್ಮ್ ಮಾಡು, ನಾನು ಬರ್ತೀನಿ ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ತದನಂತರ ರಾಘು ತುಂಬಾ ಖುಷಿಯಿಂದ ಮನೆಗೆ ಬರ್ತಾರೆ. ಮನೆಗೆ ಬಂದರೆ ಇಲ್ಲಿ ಪಲ್ಲವಿ ಗಂಡನ ಮನೆಗೆ ಹೋಗಿ ವಾಪಸ್ ಬಂದಿರೋ ವಿಷಯ ಗೊತ್ತಾಗುತ್ತೆ. ಈ ಕಡೆ ಮಂಜುಳವರು ನೋಡು ರಾಘು, ಈ ರೀತಿ ಆಗೋಗಿದೆ, ನಿನ್ನ ತಂಗಿ ಬದುಕು ಹಾಳಾಗ್ತಿದೆ ಈಗ ಅಂತಕ ನನ್ಗೆ ಯಾವುದೇ ಕಾರಣಕ್ಕೂ ನನ್ನ ತಂಗಿ ಬದುಕನ್ನು ಹಾಳು ಮಾಡೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿದ್ದೆ. ರಾಘು ತನ್ನ ತಂಗಿನ ಕರ್ಕೊಂಡು ಅನಿತಾ ಮನೆಗೆ ಹೋಗ್ತಾರೆ. ಅನಿತಾ ಮನೆಗೆ ರಾಘು ಹೋಗಿದ್ದೆ, ಏನದಲ್ಲ ಅನಿತಾ, ನೀನೇ ತಾನೇ ನನ್ನ ಮದುವೆ ಆಗೋದಿಲ್ಲ ಅಂತ ಹೇಳಿದ್ದು, ಇವಾಗ ನೋಡಿದ್ರೆ ನನ್ನ ತಂಗಿನ ಈ ರೀತಿ ಗಂಡನ ಮನೆಗೆ ಬರಬಾರ್ದು ಅಂತ ಹೇಳಿದ್ಯಾ, ನೀನೇ ಅಲ್ವಾ ಹೇಳಿದ್ದು ನನ್ನ ಅಣ್ಣ ಮತ್ತು ಅದಕ್ಕೆ ಬದುಕಿಗೆ ತೊಂದರೆ ಮಾಡೋದಿಲ್ಲ, ಅವರಿಬ್ಬರು ಸಂಸಾರ ಶುರು ಮಾಡ್ಬೋದು ಅಂತ. ಆದರೆ ಇವಾಗ ನೋಡಿದ್ರೆ ನೀನು ಈ ರೀತಿ ಮಾತಾಡ್ತಿದ್ಯಲ್ಲ, ಎಷ್ಟು ಸರಿ ಅಂತಾಗ ಅದೆಲ್ಲ ನನಗೆ ಗೊತ್ತಿಲ್ಲ, ನೀವು ನಾಟಕ ಮಾಡೋದಕ್ಕೆ ಆ ರೀತಿ ನಾನು ಹೇಳಿದ್ದು, ಆದರೆ ಈಗ ನೀವು ನನ್ನ ಮದುವೆ ಆಗಲೇಬೇಕು ಅಂತ ಹೇಳಿ ಪಟ್ಟಿಟ್ಕೊಂಡು ಅನಿತಾ ಕೂತ್ಕೋತಾಳೆ. ಏನು ಮಾತಾಡ್ತಿದ್ಯಾ, ನನ್ನ ತಂಗಿ ಬದುಕು ಸರಿ ಹೋಗಲೇಬೇಕು, ಯಾವುದೇ ಕಾರಣಕ್ಕೂ ನಿನ್ನಂಥವಳನ್ನ ನಾನು ಮದುವೆ ಆಗೋದಿಲ್ಲ ಅಂತ ಹೇಳ್ತಾರೆ ರಾಘು. ಹೌದಾ, ಸರಿ, ಹಾಗಿದ್ರೆ ನಿನ್ನ ತಂಗಿ ನನ್ನ ಮನೇಲಿ ಇರೋಕೆ ನಾನು ಅವಕಾಶ ಕೊಡೋದಿಲ್ಲ ಅಂದಾಗ ಹೌದಾ, ನನ್ನ ತಂಗಿನ ನೀವು ಮನೆಗೆ ಸೇರಿಸಲ್ಲ ಅಂದರೆ ಈ ರಾಘು ಸಿಡಿದೇಳ್ತಾನೆ, ಜೊತೆಗೆ ನಿಮ್ಮನ್ನೆಲ್ಲ ಸೇರಿಸಿ ಇಲ್ಲೇ ಸುಟ್ಟು ಭಸ್ಮ ಮಾಡಿಬಿಡ್ತಾನೆ ಅಂತ ಹೇಳಿ ರಾಘು ಎಚ್ಚರಿಕೆ ಕೊಡ್ತಾರೆ. ಹಾಗಿದ್ರೆ ಅಲ್ಲಿ ಝಾನ್ಸಿಗೆ ಗೆಲುವಾಗಿದೆ, ತನ್ನ ನಾದಿ ಬದುಕನ ಜೊತೆಗೆ ಪೊಲೀಸ್ ಅವರ ಜೊತೆಗೆ ಝಾನ್ಸಿ ಕೂಡ ಅನಿತಾ ಮನೆಗೆ ಎಂಟ್ರಿ ಕೊಟ್ಟು ಅನಿತಾ ಕಿಲ್ಕತ್ತು ಮಾಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.